ಆನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯ ಮಹೀತರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪೂರ್ವದ ಪಾಠದಲ್ಲಿ ಲಕ್ಷ್ಮಣ ತೀವ್ರವಾಗಿ ಕೋಪಗೊಂಡು ಬಂದ ಸಂಗತಿಯನ್ನು ನಾವು ನೋಡ್ತಾ ಇದ್ದೆವು. ನನ್ವಗ್ನಿ ಸಾಕ್ಷಿಕಂ ಪ್ರೋಕ್ತಸ್ತ್ವಯಾ ವಾನರ ರಾಘವ ಮಹ್ಯಂ ರಾಜ್ಯೇ ತ್ವಯಾ ದತ್ತೆ ಸೀತಾಂ ವಿಚನುಯಾಮಿತಿ. ಹೇ ವಾನರ, ಎಲೈ ಸುಗ್ರೀವನೇ, ತ್ವಯಾ ನಿನ್ನಿಂದ, ಮಹ್ಯಂ ನನಗಾಗಿ, ಯದ್ ರಾಜ್ಯಂ ಯಾವ ರಾಜ್ಯವನ್ನ ನನಗೆ ನೀಡುವುದಾಯಿತು ಅಥವಾ ನಮ್ಮ ಮಾತುಕತೆ ಹೇಗಿತ್ತು, ರಾಜ್ಯವನ್ನ ನೀನ್ ನನಗೆ ಕೊಟ್ಟೆ ಅಂತಾದ್ರೆ ಸೀತಾಂ ವಿಚುನಿಯಾಂ ಸೀತೆಯನ್ನ ಹುಡುಕಿ ಕೊಡ್ತೇನೆ ಅಂತ ಶ್ರೀರಾಮನಲ್ಲಿ ಅಗ್ನಿಸಾಕ್ಷಿಕವಾಗಿ ನೀನು ಹೇಳಿದ್ದೀಯಲ್ವಾ. ತ್ವಯಾ ಪ್ರೋಕ್ತಃ ನನು, ನೀನು ಹೇಳಿದ್ದೀಯಲ್ವಾ ಹಿಂದೆ, ಸೀತಾಂ ವಿಚುನಿಯಾಂ ತ್ವಯಾ ರಾಜ್ಯೇ ದತ್ತೇ ಸತಿ, ನನಗೆ ನೀನು ನಿನ್ನ ಕೈಯಾದ ರಾಜ್ಯವನ್ನ ಕೊಟ್ಟಿ ಅಂತಾದ್ರೆ ನಾನು ನಿನಗೆ ಸೀತೆಯನ್ನು ಹುಡುಕಿ ಕೊಡ್ತೇನೆ ಅಂತ ಮಾತು ಹೇಳಿದ್ಯೋ ಇಲ್ವೋ? ಈಗೆಲ್ಲೋಯ್ತು ನೆನಪು? ಯಾವ ಮುಖ ಇಟ್ಕೊಂಡು ರಾಮನ ಹತ್ರ ನೀನು, ಯಾವ ಅಂಶದಲ್ಲಿ ನೀನು ರಾಮನನ್ನ ಸಮರ್ಥಿಸಿಕೊಳ್ಳಿಕ್ ಪ್ರಯತ್ನ ಮಾಡ್ತಾ ಇದ್ದಿ ಹೇಳು. ನಿನಗೆ ನಿಜವಾಗಿಯೂ ರಾಮನ ಪರಿಸ್ಥಿತಿಯ ಬಗ್ಗೆ ಕಾಳಜಿ ಇದ್ದಿದ್ರೆ ನೀನ್ ಹೀಗ್ ಮಾಡ್ತಿರ್ಲಿಲ್ಲ. ರಾಮನನ್ನ ಲೆಕ್ಕಕ್ಕೆ ತಗೊಳ್ಳದ ಹಾಗೆ ನೀನು ತಿರಸ್ಕಾರಕ್ಕೆ ಬಿಟ್ಬಿಟ್ಟಿದ್ಯ ಅವನನ್ನ. ರಾಮನ ಪರಿಸ್ಥಿತಿ ಏನು, ನೀನೇ ಅನುಭವಿಸಿದ ಕಷ್ಟಗಳು ನಿನಗೆ ಗೊತ್ತಿದೆ. ರಾಮನ ವಿಷಯದಲ್ಲಿ ನಾವು ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಹಾಗಿದ್ರೂ ನೀನು ಇದನ್ನ ಮರ್ತು ಕೂತಿದ್ಯಲ್ವಾ? ಅಗ್ನಿಸಾಕ್ಷಿಕವಾಗಿ ಹೇಳಿದ್ದಲ್ವ ನೀನು? ನಾನು ನಾನು ಅಂದ್ರೆ ಅಲ್ವಾ ಅನ್ನುವ ಅರ್ಥದಲ್ಲಿ ನಾನು ಅಗ್ನಿಸಾಕ್ಷಿಕಂ ನನ್ವಗ್ನಿಸಾಕ್ಷಿಕಂ ಎಣ್ ಸಂಧಿ. ಅಗ್ನಿಸಾಕ್ಷಿಕಂ ಅನ್ನೋದು ಅಗ್ನಿಸಾಕ್ಷಿಯಾಗಿ ಅಂತ ಕ್ರಿಯೆಗೆ ಅದು ವಿಶೇಷಣವಾಗಿ ಬಂದಿದೆ. ಅಗ್ನಿಸಾಕ್ಷಿಯಾಗಿ ಹೇಳಿದ್ದಲ್ವ ನೀನು ಅಂತ. ಅಗ್ನೇಹ ಸಾಕ್ಷಿಕಂ ಅಗ್ನಿಸಾಕ್ಷಿಕಂ ದ್ವಿತೀಯ ಏಕ, ಪ್ರೋಕ್ತಃ ಪುಲ್ಲಿಂಗ ಪ್ರಥಮ ಏಕ, ತ್ವಯಾ ತೃತೀಯ ಏಕ, ಪ್ರೋಕ್ತಸ್ತ್ವಯಾ ಸಕಾರಾದೇಶ ವಿಸರ್ಗ ಸಂಧಿ, ವಾನರ ಪುಲ್ಲಿಂಗ ಪ್ರಥಮ ಏಕ, ಸಂಬೋಧನ ಪ್ರಥಮ ಏಕ, ರಾಘವಃ ಪುಲ್ಲಿಂಗ ಪ್ರಥಮ ಏಕ, ಮಹ್ಯಂ ಚತುರ್ಥಿ ಏಕ, ರಾಜ್ಯೇ ಸಪ್ತಮಿ ಏಕ ಪುಲ್ಲಿಂಗ, ಮಹ್ಯಂ ಅನ್ನೋದು ತ್ರಿಲಿಂಗ, ತ್ವಯಾ ಮತ್ತೆ ತ್ರಿಲಿಂಗಕಃ ತೃತೀಯ ಏಕ, ದತ್ತೇ ಪುಲ್ಲಿಂಗ ಸಪ್ತಮಿ ಏಕ, ದತ್ತೇ ಸತಿ ಅಂತ ಅರ್ಥ. ಸೀತಾಂ ಸೀತೆಯನ್ನು ದ್ವಿತೀಯ ಏಕ, ವಿಚುನುಯಾಂ ವಿಚುನುಯಾಂ ಹುಡುಕಿಯೇನು, ವಿಚುನುಯಾತ್ ಅಂತ ಲಿಂಗ್ಲಕಾರ, ಚಿನುಯಾತ್ ಚಿನುಯಾತಾನ್ ಚಿನಿಯುಹು ಚಿನುಯಾಹ ಚಿನುಯಾಸ್ತಂ ಚಿನುಯಾಸ್ತ ಚಿನುಯಾಂ ಚಿನುಯಾವ ಚಿನುಯಾಮ. ವಿಧಿಲಿಂಗ್ ಉತ್ತಮ ಏಕ, ವಿಚುನುಯಾಂ ನಾನು ಹುಡುಕಿಯೇನು. ನೀನು ಒಂದು ವೇಳೆ ನನಗೆ ರಾಜ್ಯವನ್ನು ದೊರಕಿಸಿದ್ರೆ ನಾನು ಸೀತೆಯನ್ನು ಹುಡುಕಿ ಕೊಡ್ತೇನೆ ಅಂತ ರಾಘವನಿಗೆ ನೀನು ಮಾತು ಕೊಟ್ಟದ್ದು ಅಗ್ನಿಸಾಕ್ಷಿಕವಾಗಿ ಮರೆತು ಹೋಯ್ತಾ, ನೀನೇ ಹೇಳಿದ್ದಲ್ವಾ ಅಂತ ಕೇಳ್ತಿದ್ದಾನೆ. ನವನಿಧಿಯವರು ಹೇಳಿ. ಮದಾಂಧ ಪ್ರಮದಾಸಕ್ತ
ಮದಾಂಧಃ ಪ್ರಮದಾಸಕ್ತಃ ಮದಾಂಧಃ ಪ್ರಮದಾಸಕ್ತಃ.
ಮದಂ ಪ್ರಾಪ್ತವಾನಸಿ
ಪ್ರಮದಂ ಪ್ರಾಪ್ತವಾನಸಿ ಪ್ರಮದಂ ಪ್ರಾಪ್ತವಾನ್.
ಪ್ರಮಾದಂ
ಪ್ರಮಾದಂ
ಪ್ರಾಪ್ತವಾನಸಿ
ಪ್ರಾಪ್ತವಾನಸಿ ಪ್ರಮಾದಂ ಪ್ರಾಪ್ತವಾನಸಿ.
ರಾಮಕಾರ್ಯೇ ಸುರೈಃ ಪೂಜ್ಯೇ
ರಾಮಕಾರ್ಯೇ ಸುರೈಃ ಪೂಜ್ಯೇ ರಾಮಕಾರ್ಯೇ ಸುರೈಃ ಪೂಜ್ಯೇ.
ಯಥಾ ಪ್ರಾಕೃತ ಪೂರುಷ.
ಯಥಾ ಪ್ರಾಕೃತ ಪೂರುಷ ಯಥಾ ಪ್ರಾಕೃತ ಪೂರುಷ.
ಪ್ರಮದಾಸಕ್ತಃ ಮದಾಂಧಃ ಪ್ರಮಾದಂ ಪ್ರಾಪ್ತವಾನಸಿ. ಸುರೈಃ ಪೂಜ್ಯೇ ರಾಮಕಾರ್ಯೇ ಪ್ರಮಾದಂ ಪ್ರಾಪ್ತವಾನಸಿ ಯಥಾ ಪ್ರಾಕೃತ ಪುರುಷಃ ತಥಾ. ಮದಾಂಧಃ ಐಶ್ವರ್ಯ ಮತ್ತನಾಗಿ, ಪ್ರಮದಾಸಕ್ತಃ ನಿನ್ನ ಮಡದಿಯರಲ್ಲಿಯೇ ಮನಸ್ಸಿಟ್ಟವನಾಗಿ, ಸುರೈಹಿ ಪೂಜ್ಯೆ ದೇವತೆಗಳೂ ಗೌರವದಿಂದ ಕಾಣುವಂತಹ ರಾಮಕಾರ್ಯೇ ರಾಮನಿಗೆ ಸಹಾಯಕವಾದಂತಹ ಕೆಲಸದಲ್ಲಿ, ಅಂದ್ರೆ ಸೀತಾನ್ವೇಷಣೆ ಮಾಡುವ ಕೆಲಸದಲ್ಲಿ ಪ್ರಾಕೃತ ಪುರುಷ ಒಬ್ಬ ಏನೂ ತಿಳಿಯದ ಬುದ್ಧಿಗೇಡಿ ಪಾಮರನಂತೆ ಹೇಗೋ ಹಾಗೆ ನೀನು ಅವಧಾನ ಕೊಡದೆ ಗಮನ ಕೊಡದೆ ತಪ್ಪನ್ನ ಪ್ರಮಾದಂ ಪ್ರಾಪ್ತವಾನಸಿ, ತಪ್ಪನ್ನ ಎಸಗಿದ್ದಿ, ತಪ್ಪು ಕೆಲಸವನ್ನ ಮಾಡಿದ್ದಿ ಅಂತ ಬೈತಾ ಇದ್ದಾನೆ. ಮದಾಂಧ ಪ್ರಮದಾಸಕ್ತ ಪ್ರಮಾದಂ ಪ್ರಾಪ್ತವಾನಸಿ, ಮದಾಂಧನಾಗಿ ಪ್ರಮದಾಸಕ್ತನಾಗಿ ಸುರರೂ ಕೂಡ ಮೆಚ್ಚಿಕೊಂಡು ಮಾಡಬೇಕು, ಈ ವಿಷಯದಲ್ಲಿ ನಾವು ಹಿಂದೆ ಸರಿಬಾರದು ಅಂತ ಭಾವಿಸುವ ರಾಮನ ಕಾರ್ಯದಲ್ಲಿ ನೀನು ಅಪರಾಧವನ್ನ ಎಸಗಿದ್ದಿ. ಹೇಗೆ ಒಬ್ಬ ಏನೂ ತಿಳಿಯದವ ಅವನ ಗಮನಕ್ಕೆ ಬಾರದೆ ತಪ್ಪಾದ್ರೆ ಹೇಗೋ ಹಾಗೆ ಸ್ವಾರ್ಥವನ್ನ ಮಾತ್ರ ಯೋಚಿಸುವ ಬೇರೆಯವರ ಬಗ್ಗೆ ಪ್ರಾಕೃತ ಅಂದ್ರೆ ಒಂದು ರೀತಿ ಸ್ವಾರ್ಥಿ, ತನ್ನ ಅಪೇಕ್ಷೆಯನ್ನು ಏನು ಬೇಕೋ ಅದನ್ನು ತೀರಿಸ್ಕೊಳ್ಳಿಕ್ಕೆ ಬೆನ್ ಬಿಡದೆ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡ್ಕೊಳ್ತಾನೆ. ಆದ್ರೆ ಇನ್ನೊಬ್ಬರಿಗೆ ಪ್ರತಿಯಾಗಿ ತಾನು ಮಾಡ್ತೇನೆ ಅಂತ ಒಪ್ಪಿಕೊಂಡ ಕೆಲಸ ಬಂದಾಗ ಗೋಣ ಮೇಲೆ ಎತ್ಕೊಂಡು ಆಕಾಶ ನೋಡ್ಕೊಂಡು ಹೋಗ್ತಾನೆ. ಇದು ಒಬ್ಬ ಸ್ವಾರ್ಥಿಯ ಲಕ್ಷಣ. ನೀನು ಪ್ರಾಕೃತ ಪುರುಷನಂತೆ ನಿನ್ನ ಅಗತ್ಯಕ್ಕೆ ಬೇಕಾದಾಗ ಎಲ್ಲ ಜೈ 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 ಅಂತಿ. ನಿನಗೆ ಬೇಡ ಅನ್ನಿಸ್ತು ಅಂದ್ರೆ ಅಥವಾ ನಿಂಗೆ ಸಂಬಂಧ ಇಲ್ಲ, ನಿಂಗೆ ಬೇಕಾದ್ದು ಮುಗೀತು ಅಂದಾಗ ನೀನು ಯಾರು ಏನ್ ಬೇಕಾದ್ರೂ ಹಾರಾಡ್ಲಿ, ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಿಂಗೆ ಸಂಬಂಧವೇ ಇಲ್ಲ ಅನ್ನುವ ಹಾಗೆ ಅದನ್ನ ತಿರಸ್ಕರಿಸಿ ದೂರಕ್ಕೆ ಹೋಗಿ ಬಿಡ್ತೀನಿ. ಇದು ನಿನ್ನ ಈಗಿನ ವರ್ತನೆ ರಾಮನಿಗೆ ಸ್ವಲ್ಪವೂ ಇಷ್ಟ ಆಗಿಲ್ಲ.
ಈ ತಪ್ಪನ್ನ ರಾಮ ಎಂದೂ ಕ್ಷಮಿಸುವುದಿಲ್ಲ. ಆದ್ರಿಂದಾಗಿ ನೀನು ಎಚ್ಚರದಿಂದ ರಾಮನಿಗೆ ಕೊಟ್ಟ ಮಾತನ್ನ ಈಗಲಾದ್ರೂ ನಡೆಸುವ ಹಂತಕ್ಕೆ ನೀನು ಬರ್ತಿ ಅಂತಂದ್ರೆ ನಿನಗೆ ಬದುಕ್ಲಿಕ್ಕೆ ಅವಕಾಶ ಇದೆ. ಇಲ್ಲ ಅಂದ್ರೆ ರಾಮ ಹೋದಲ್ಲಿ ನಿನಗೂ ಟಿಕೆಟ್ ಕೊಡ್ತಾರೆ, ಯಾರು ವಾಲಿ ಹೋದಲ್ಲಿ ನಿನಗೂ ರಾಮ ಟಿಕೆಟ್ ಕೊಡ್ತಾನೆ. ಅಲ್ಲಿ ಇದ್ದು ಆರಾಮವಾಗಿ ಇನ್ನಷ್ಟು ಕಾಲ ಸಂತೋಷವಾಗಿ ನಿನ್ನ ಕರ್ತವ್ಯವನ್ನು ನಿರ್ವಹಿಸ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೀಗೆ ಎಚ್ಚರಿಸ್ತಾ ಇದ್ದಾನೆ. ಮದೇನ ಅಂಧಃ ಮದಾಂಧಃ ಪುಲ್ಲಿಂಗ ಪ್ರಥಮ ಏಕ, ಪ್ರಮದಾಯಾಮಾಸಕ್ತಃ ಪ್ರಮದಾಸಕ್ತಃ ಪುಲ್ಲಿಂಗ ಪ್ರಥಮ ಏಕ, ಪ್ರಮಾದಂ ದ್ವಿತೀಯ ಏಕ, ಪ್ರಾಕೃತವಾನಸಿ ಅಪ್ರಾಪ್ತವಾನಸಿ, ಪ್ರಾಪ್ತವಾನ್ ಪ್ರಾಪ್ತವಂತೌ ಪ್ರಾಪ್ತವಂತಃ ತವತು ಪ್ರತ್ಯಯಾಂತವಾದ ಶಬ್ದ, ಅಸಿ ಲಟ್ ಮಧ್ಯಮ ಏಕ, ಅಸಿಸ್ತಃ ಸಂತಿ ಅಸಿಸ್ತಃ ಸ್ಥ ಅಸ್ಮಿ ಸ್ವಃ ಸ್ಮಃ. ಪ್ರಾಪ್ತವಾನ್ ಅಸಿ. ರಾಮಕಾರ್ಯೇ ರಾಮಸ್ಯ ಕಾರ್ಯಂ ರಾಮಕಾರ್ಯಂ ತಸ್ಮಿನ್ ರಾಮಕಾರ್ಯೇ. ಸುರೈಹಿ ತೃತೀಯ ವಿಭಕ್ತಿ ಏಕವಚನ. ಪೂಜ್ಯೆ ಸಪ್ತಮಿ ಏಕ, ಯಥಾ ಅವ್ಯಯ. ಪ್ರಾಕೃತ ಪೂರುಷಃ ಪ್ರಾಕೃತಃ ಪೂರುಷಃ ಪ್ರಾಕೃತ ಪೂರುಷಃ ಪಾಮರ ಅಂತ ಅರ್ಥ, ಪೆದ್ದ ಅಂತ ಅರ್ಥ. ಅಥವಾ ಶಾಸ್ತ್ರೀಯ ವಿಷಯಗಳ ಬಗ್ಗೆ ಅವನಿಗೆ ಅರಿವಿಲ್ಲ, ಅಥವಾ ಹಿಂದೆ ಹೇಳಿದ ಮಾತುಕತೆಯ ಬಗ್ಗೆ ದೃಢವಾದ ಎಚ್ಚರ ಇಲ್ಲ. ಮದಾಂಧ ಪ್ರಮದಾಸಕ್ತ ಪ್ರಮಾದಂ ಪ್ರಾಪ್ತವಾನಸಿ ರಾಮಕಾರ್ಯೇ ಸುರೈಃ ಪೂಜ್ಯೆ ಯಥಾ ಪ್ರಾಕೃತ ಪೂರುಷ. ಯಥಾ ಪಾಮರಃ ಕಶ್ಚನ ಕಿಂ ಕರಣೀಯಂ ಕಿಂ ನ ಕರಣೀಯಂ ಇತಿ ಅಜ್ಞಾತ್ವೈವ ಯಥಾ ತಿಷ್ಠತಿ ತಥಾ ತ್ವಂ ಸ್ವಪ್ರಾಪ್ತ ಭೂಮೇಃ ಉಪಭೋಗೆ ರಕ್ತಃ ಪ್ರಮದಾಸಕ್ತಃ ರಾಮ್ ದೇವಾಃ ಅಪಿ ರಾಮ ಕೋಪಂ ಅಸಹಮಾನಾಃ ತತ್ಕ್ಷಣಮೇವ ರಾಮಾಜ್ಞಾಂ ಯಥಾ ಪಾಲಯಂತಿ ತತ್ ಜ್ಞಾತ್ವಾ ಅಪಿ ತ್ವಂ ಪ್ರಮಾದಮಕಾರ್ಷೀಃ. ತೇನ ಪ್ರಮಾದೇನ ಕುಪಿತೋಯಂ ರಾಮಃ ತ್ವಾಮಪಿ ವಾಲಿ ಪಥಂ ನೈಷ್ಯತಿ ಇತಿ ಲಕ್ಷ್ಮಣಃ ಅತ್ರ ತೇನ ಕೃತಾಪರಾಧಂ ತೇನ ಕೃತಂ ಅಪರಾಧಂ ಜ್ಞಾಪಯತಿ.
ಭೂಷಣವರು. ಅತೀತಾ ಬಹವೋ ಮಾಸಾಃ
ಅತೀತಾ ಬಹವೋ ಮಾಸಾ ಅತೀತಾ ಬಹವೋ ಮಾಸಾ.
ಯಂ ಪ್ರಾಪ್ತವತಿ ತ್ವಯಿ
ರಾಜ್ಯಂ ಪ್ರಾಪ್ತವತಿ ತ್ವಯಿ ರಾಜ್ಯಂ ಪ್ರಾಪ್ತವತಿ ತ್ವಯಿ. ಸೀತಾ ನಾದ್ಯಾಪಿ ವಿಚಿತಾ ಸೀತಾ ನಾದ್ಯಾಪಿ ವಿಚಿತಾ.
ಖಂಡಿತವಾನಸಿ.
ಸಂಖ್ಯಂ ಖಂಡಿತವಾನಸಿ ಸಂಖ್ಯಂ ಖಂಡಿತವಾನಸಿ.
ಲಕ್ಷ್ಮಣ ಮತ್ತೆ ಮಾತು ಮುಂದುವರೆಸಿ ಸುಗ್ರೀವನತ್ರ ಅವನು ಮಾಡಿದ ತಪ್ಪುಗಳನ್ನು ಎತ್ತಿ ಹಿಡಿದು ಹೇಳ್ತಾ ಇದ್ದಾನೆ. ಬಹವೋ ಮಾಸಾಹ ಅತೀತಾಹ ತ್ವಯಿ ರಾಜ್ಯಂ ಪ್ರಾಪ್ತವತಿ ಸತಿ ಬಹವೋ ಮಾಸಾಹ ಅತೀತಾಹ ನ ಅದ್ಯಾಪಿ ತ್ವಯಾ ಸೀತಾ ವಿಚಿತಾ ತ್ವಂ ಸಖ್ಯಂ ಖಂಡಿತವಾನಸಿ. ಯಾವ ರಾಮನ ಅನುಗ್ರಹದಿಂದ ರಾಜ್ಯಂ ಪ್ರಾಪ್ತವತಿ ಸತಿ ತ್ವಯಿ ನಿನ್ನಿಂದ ರಾಜ್ಯಂ ನಿನ್ನಲ್ಲಿ ರಾಜ್ಯವು ಇರಿಸಲ್ಪಟ್ಟ ಬಳಿಕ, ನಿನ್ನಲ್ಲಿ ರಾಜ್ಯವು ಒದಗಿದ ಬಳಿಕ, ತ್ವಯಿ ರಾಜ್ಯಂ ಪ್ರಾಪ್ತವತಿ ಸತಿ ನಿನಗೆ ರಾಜ್ಯ ದೊರಕಿದ ಬಳಿಕ, ಬಹವೋ ಮಾಸಾಹ ಅತೀತಾಹ, ಬಹುವಚನದಲ್ಲಿ ಹೇಳುವುದರ ಅರ್ಥ 4 ಮಾಸಗಳು ಮುಗ್ದಾಗಿದೆ ಅಂತ ಅರ್ಥ. ಬಹವೋ ಮಾಸಾಹ ಅತೀತಾಹ ಹೆಚ್ಚಿನ ಮಾಸಗಳು ಕಳೆದು ಹೋದಾಗಿದೆ. ಅದ್ಯಾಪಿ ಇವತ್ತಿಗೂ ಕೂಡ ಸೀತಾ ನ ವಿಚಿತಾ ಸೀತೆಯು ನಿನ್ನಿಂದ ಹುಡುಕಲ್ಪಡಲಿಲ್ಲ, ಅಂದ್ರೆ ನೀನು ಸೀತೆಯನ್ನು ಹುಡುಕ್ಲಿಲ್ಲ ಅಂತ ಅರ್ಥ. ಸಖ್ಯಂ ಖಂಡಿತವಾನಸಿ ನೀನೇ ಕೊಟ್ಟ ಮಾತನ್ನ ಗೆಳೆಯನಿಗೆ ನಡೆಸಿಕೊಡ್ತೇನೆ ಅಂತ ಹೇಳಿದ ಮಾತನ್ನ ಮುರಿದಿದ್ದಿ, ಅದರಿಂದಾಗಿ ಇನ್ನು ಶಿಕ್ಷೆ ಕೊಡದೆ ಪೂಜೆ ಮಾಡ್ತಾರೆ ನಿನಗೆ. ಅಯ್ಯೋ ಪಾಪ ನಮ್ಮ ಸುಗ್ರೀವ ಎಷ್ಟು ತಪ್ಪು ಮಾಡಿದ್ರು ಅವನನ್ನ ಕ್ಷಮಿಸ್ಬೇಕು ಅಂತ ನಾವೇನಾದ್ರೂ ದಾನಪತ್ರ ಬರ್ಸ್ಕೊಂಡಿದೀವ? ಏನಾದ್ರೂ ನೀನೇನ್ ಮಾಡಿದ್ರು ಸರಿ ಅಂತ ಮೊದ್ಲೇ ಒಪ್ಪಂದ ಮಾಡ್ಕೊಂಡಿದೀವ? ಇಲ್ವಲ್ಲಪ್ಪ, ನೀನೇ ಹೇಳಿದ್ದಲ್ವಾ ಸೀತೆಯನ್ನು ಹುಡುಕಿ ಖಂಡಿತ ಕೊಡ್ತೇನೆ ಅಂತ, ನೀನು ಮೈತ್ರಿಯನ್ನು ಮುರಿದಿದ್ದೀಗ. 4 ತಿಂಗಳು ದಾಟಿಯೇ ಹೋಗಿದೆ, ನಿನಗೆ ಎಚ್ಚರವೂ ಇಲ್ಲ, ನಿನಗೆ ಇಂಟ್ರೆಸ್ಟು ಇಲ್ಲ, ನಿನ್ನ ಕಡೆಯಿಂದ ಯಾವ ಕೆಲಸವೂ ಆಗ್ಲಿಲ್ಲ. ಅದನ್ನಾಗಿ ನೀನು ಮೈತ್ರಿಯನ್ನ ದೂಷಣೆಗೆ ಒಳಪಡಿಸಿದ್ದಿ. ಅತೀತಾಃ ಹೇ ಸುಗ್ರೀವ, ತ್ವಂ ರಾಜ್ಯಂ ಪ್ರಾಪ್ತವಾನ್, ರಾಜ್ಯಂ ಪ್ರಾಪ್ತೆ ಅಪಿ ಪ್ರಾಪ್ತ್ಯನಂತರಂ ಬಹವೋ ಮಾಸಾಃ ಗತಾಃ ಪರಂತು ಅದ್ಯಾಪಿ ಸೀತಾಯಾಃ ವಿಷಯೇ ಕಾಪಿ ವಾರ್ತಾ ತ್ವಯಾ ಶ್ರೂಯತೆ. ಯೇನ ಕಾರಣೇನ ಭವಾನ್ ರಾಮಸ್ಯ ಸಖ್ಯಂ ಪ್ರಾಪ್ತವಾನ್ ತಾದೃಶಂ ಸಖ್ಯಂ ಭವಾನ್ ನಿಷ್ಕಾಸಿತವಾನ್ ಅಥವಾ ನಾಶಿತವಾನ್. ಅತಃ ಅಹಂ ಕ್ರುದ್ಧಃ ರಾಮಕಾರಣಾತ್ ಇತಿ ಸೂಚಯತಿ. ಅತೀತಾ ವಿಸರ್ಗ ಇದೆ, ಅದರ ಲೋಪ ಆಗಿದೆ. ಪುಲ್ಲಿಂಗ ಪ್ರಥಮ ಬಹು. ಅತೀತಾ ಅತೀತೆ ಅತೀತ ಅತೀತೆ ಅತೀತಾಃ. ಬಹವಃ ಪುಲ್ಲಿಂಗ ಪ್ರಥಮ ಬಹು. ಮಾಸಾಃ ಮಾಸಃ ಮಾಸೋ ಮಾಸಾಃ. ರಾಜ್ಯಂ ದ್ವಿತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ. ಪ್ರಾಪ್ತವತಿ ತ್ವಯಿ ಎರಡು ಕೂಡ ಸಪ್ತಮಿ ವಿಭಕ್ತಿ ಏಕವಚನ, ಆದ್ರೆ ತ್ವಯಿ ಎನ್ನುವುದು ತ್ರಿಲಿಂಗಕಃ, ಇದು ಪುಲ್ಲಿಂಗ ಮಾತ್ರ. ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ನ ಅವ್ಯಯ, ಅದ್ಯ ಅವ್ಯಯ, ಅಪಿ ಅವ್ಯಯ. ಅವ್ಯಯ ಅಂದ್ರೆ ಯಾವ ಕಾರಣಕ್ಕೂ, ಯಾವ ಲಿಂಗಕ್ಕೂ, ಯಾವ ದೇಶಕ್ಕೂ, ಯಾವ ಭಾಷೆಗೂ, ಯಾವ ಗುರುತಿಗೂ ತಡೆ ಇಲ್ಲದ್ದು. ನಾದ್ಯಾಪಿ ನ ಅದ್ಯಾಪಿ ಸವರ್ಣ ದೀರ್ಘ ಸಂಧಿ, ಅದ್ಯ ಅಪಿ ಸವರ್ಣ ದೀರ್ಘ ಸಂಧಿ. ವಿಚಿತಾ ಕ್ತಪ್ರತ್ಯಯಂತ ಶಬ್ದ. ಸಖ್ಯಂ ನಪುಂಸಕಲಿಂಗ ದ್ವಿತೀಯ ಏಕ. ಖಂಡಿತವಾನ್ ತವತು ಪ್ರತ್ಯಯಾಂತಃ. ಅಸಿ ಪುಲ್ಲಿಂಗ ಪ್ರಥಮ ಏಕ, ಅಸಿ ಲಟ್ ಉತ್ ಮಧ್ಯಮ ಏಕ ಅಸಿ. ಅಸ್ತಿಸ್ಥಃ ಸಂತಿ ಅಸಿಸ್ಥಃ ಸ್ಥ ಅಸ್ಮಿ ಸ್ವಃ ಸ್ಮ. ಇದು ಈ ಪದ್ಯದಲ್ಲಿ ಕಾಣಸಿಗುವಂತಹ ಸ್ವಾರಸ್ಯ. ಅತೀತಾ ಬಹವೋ ಮಾಸಾ ರಾಜ್ಯಂ ಪ್ರಾಪ್ತವತಿ ತ್ವಯಿ ಸೀತಾ ನಾದ್ಯಾಪಿ ವಿಚಿತಾ ಸಖ್ಯಂ ಖಂಡಿತವಾನಸಿ. ಲಕ್ಷ್ಮಣ ಖಂಡಿತವಾಗಿ, ಕಡಾ ಖಂಡಿತವಾದ ಮಾತು ಅಂದ್ರೆ ಬಹುಶಃ ಇಲ್ಲಿಂದನೇ ಇರ್ಬೇಕು. ಖಂಡಿತವಾದಿ ಲೋಕವಿರೋಧಿ ಅಂತ ಒಂದು ಲೋಕದಲ್ಲಿ ಮಾತಿದೆ. ಆದ್ರೆ ಆ ತಿಳಿವು ಇದ್ದು, ಅನಿಷ್ಟಪಟ್ಟದ ಎಚ್ಚರ ಇದ್ದು, ನಿತ್ಯ ಕರ್ಮವನ್ನು ಮಾಡಿಸಿಕೊಂಡು ಹೋಗ್ತಾನೆ. ಮಾನಸಿಕವಾಗಿ ಸಿದ್ಧ ಇದ್ದಾಗ ಎಲ್ಲವೂ ಸುಲಭ, ಮಾನಸಿಕವಾಗಿ ಸಿದ್ಧ ಇಲ್ಲದೆ ಇದ್ದಾಗಲೇ ಎಲ್ಲವೂ ಕಷ್ಟ ಅಂತಾಗುದು. ಸೀತೆಯನ್ನ ಹುಡುಕಿಕೊಂಡು ಹೋಗ್ಲಿಕ್ಕೆ ನೀನ್ ನಿಜವಾಗಿ ಇಷ್ಟೊತ್ತಿಗೆ ಸೇನೆಯನ್ನ ಸಿದ್ಧಪಡಿಸಿ ಇಟ್ಕೊಂಡಿರ್ಬೇಕಿತ್ತು. 4 ತಿಂಗಳು ಕಳೀಲಿ ಅಂತ ಹೇಳಿದ್ದು ಕೇವಲ ನಿನಗೊಂದು ಎಂಟರ್ಟೈನ್ಮೆಂಟ್ ಇರ್ಲಿ ಅನ್ನೋ ದೃಷ್ಟಿಯಿಂದ ಅಲ್ಲ.
ಸ್ವಲ್ಪ ವಿಶ್ರಾಂತಿ ಬೇಕು ಮಹಾಯುದ್ಧದ ಬಳಿಕ, ಸ್ವಲ್ಪ ಅದರ ಆಚೆ ಈಚೆಯ ಭೌಗೋಳಿಕ ವಿಷಯವನ್ನು ಅಧ್ಯಯನ ಮಾಡಬೇಕಿತ್ತು. ಅದಕ್ಕೋಸ್ಕರ ಮೇಲ್ನೋಟದ ಅಭಿಪ್ರಾಯವನ್ನೇ ಇಲ್ಲಿ ತಿಳಿಸಲಾಗಿದೆ. ದೇವಾಯದ್ದಾಸ್ಯಮಿಚ್ಛಂತಿ ಬ್ರಹ್ಮರುದ್ರೇಂದ್ರ ಪೂರ್ವಕ. ಗುರುರಾಜ ಹೇಳಿ, ದೇವಾಯದ್ದಾಸ್ಯಮಿಚ್ಛಂತಿ
ದೇವಾಯದ್ದಾಸ್ಯಮಿಚ್ಛಂತಿ ದೇವಾಯದ್ದಾಸ್ಯಮಿಚ್ಛಂತಿ.
ರುದ್ರೇಂದ್ರ ಪೂರ್ವಕಾ
ಬ್ರಹ್ಮರುದ್ರೇಂದ್ರ ಪೂರ್ವಕ ಬ್ರಹ್ಮರುದ್ರೇಂದ್ರ ಪೂರ್ವಕ.
ಶಿವಸ್ಯ ದೇವದೇವ ಸುಜಾತ ತಸ್ಯಾಸ್ಯ
ದೇವದೇವಸ್ಯ ತಸ್ಯಾಸ್ಯ ದೇವದೇವಸ್ಯ ತಸ್ಯಾಸ್ಯ.
ಕಿಂ ಸಖ್ಯಂ ಕಪಿನಾ ತ್ವಯಾ.
ಕಿಂ ಸಖ್ಯಂ ಕಪಿನಾತ್ವಯಾ ಕಿಂ ಸಖ್ಯಂ ಕಪಿನಾತ್ವಯಾ.
ಇದಕ್ಕೆ ಲಕ್ಷ್ಮಣನ ಪ್ರತಿಯಾಗಿ ಮಾತು ಹೊರಡುವ ಮುನ್ನ ಅಲ್ಲೇ ಅದರದ್ದೊಂದು ವಿಶ್ಲೇಷಣೆ ಬರುತ್ತೆ, ಇದು ಸಾಧ್ಯ ಇದೆಯಾ ಅಂತ. ದೇವಾ ಯದ್ದಾಸ್ಯಮಿಚ್ಛಂತಿ ಬ್ರಹ್ಮರುದ್ರೇಂದ್ರ ಪೂರ್ವಕ, ಬ್ರಹ್ಮರುದ್ರ ಇಂದ್ರ ಮೊದಲಾದ ಎಲ್ಲರೂ ಕೂಡ ಯಾರ ಕಾರಣದಿಂದ ನಡೀತಾ ಇದೆಯೋ ಆ ಎಲ್ಲ ಕಾರಣಗಳಿಗೆ ಇತಿಶ್ರೀ ಹಾಕುವಂತಹ ಕೆಲಸ ನನಗೆ ಗೊತ್ತು. ಕಿಂ ಸಖ್ಯಂ ಕಪಿನಾತ್ವಯ, ಈ ಕಪಿಗಳಿಂದ ನಿನಗೇನಾಗಬೇಕು? ಕಿಂ ಸಖ್ಯಂ, ಏನ್ ಗೆಳೆತನ ಅವರದ್ದು ಅಂತ ಕಪಿಯಾದ ನಿನಗೆ ಇಷ್ಟು ದಿವಸ ಆಶ್ರಯ ಕೊಟ್ಟದ್ದೇ ದೊಡ್ಡದು. ಸ್ವಲ್ಪ ಕಠೋರವಾಗಿ ಮಾತಾಡ್ದ. ಅದನ್ನ ಇಲ್ಲಿ ನೆನಪು ಮಾಡ್ತಾರೆ. ಬ್ರಹ್ಮ ರುದ್ರ ಇಂದ್ರ ಇವರೆಲ್ಲ ಮುಂದುಗಡೆ ಇರಬೇಕಾದ್ರೆ ಮತ್ಸ್ಯರೂಪಿ ಪರಮಾತ್ಮನ ಅನುಸಂಧಾನ ಮಾಡಿ ದೇವಾ ಪುಲ್ಲಿಂಗ ಪ್ರಥಮ ಏಕ ಯತ್ ದಾಸ್ಯಾಮಿ ಯದ್ದಾಸ್ಯಾಮಿ ಎಣ್ ಸಂಧಿ ಇಚ್ಛಂತಿ ಇಚ್ಛತಃ ಇಚ್ಛಂತಿ. ಬ್ರಹ್ಮರುದ್ರೇಂದ್ರ ಪೂರ್ವಕ ಪುಲ್ಲಿಂಗ ಪ್ರಥಮ ವಿಭಕ್ತಿ ಬಹುವಚನ, ತುಂಬಾ ಬಹುವಚನ ಅರ್ಥ ಆದ್ದರಿಂದಾಗಿ ಬಭೂವ. ದೇವದೇವಸ್ಯ ಷಷ್ಠಿ ಏಕ, ತಸ್ಯ ಷಷ್ಠಿ ಏಕ, ಅಸ್ಯ ಷಷ್ಠಿ ಏಕ, ಕಿಂ ಪ್ರಥಮ ಏಕ, ಕಸ್ಯ ಸಖ್ಯಂ.
ವಿಧಿಲಿಂಗ ಪ್ರಥಮ ಪುರುಷ ಏಕವಚನ. ಸರಿ, ಇಷ್ಟು ಇವತ್ತು ನೋಡಬೇಕಾಗಿತ್ತು ಚಿಂತನೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ 33ನೇ ಶ್ಲೋಕದ ಅನುಸಂಧಾನವನ್ನು ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.